ಇಪ್ಪತ್ತು ವರ್ಷದಿಂದ ಶೋಕ್ ಆಗ್ತಾ ಇದೆ ಗೊತ್ತಿದ್ರು ಕೂಡ ಇದನ್ನ ಹಂಗೆ ಇಟ್ಕೊಂಡಿದ್ದೀರಿ ಕರ್ಸಿ ನಿಮ್ ಮುಂದೆ ಕೂರಿಸಿ ಹೇಳಿದ್ದೀನಿ ಇನ್ನೇನ್ ಮಾಡ್ಬೇಕು ನಿಮ್ಗೆ ಇವಾಗ ನೀವೇ ಅವ್ರಿಗಿನ್ ಪಿನ್ ನೋಡಿದ್ದೀರಾ ಅಬ್ಜೆಕ್ಷನ್ ಮಾಡ್ರಿ ಅಂತ ಅವ್ರಿಗೆ ನೀವೇ ಪಿನ್ ನೋಡಿದ್ದೀರಾ ಅಬ್ಜೆಕ್ಷನ್ ಮಾಡಿ ಅಂತೀಗ ಒಟ್ನಲ್ಲಿ ನಿಮ್ದಿದು ನಿಮ್ದು ಸಾಬೀತ್ ಆಗ್ಬೇಕಲ್ಲ ಏನ್ ಹೇಳಿ ಅಮ್ಮ ಏನ್ ಏನ್ ನಾವು ಹೇಳಿದ್ರಲ್ಲಿ ನಿಮ್ಗೆ ಅರ್ಥ ಆಗದೇ ಇರೋದು ಏನಿದೆ ಹೇಳಿ ಅಮ್ಮ ಮತ್ತೆ ಯಾಕೆ ನಿಮ್ಗೆ ಏನ್ ಪ್ರಾಬ್ಲಮ್ ನಿಮ್ದು ಪ್ರಾಬ್ಲಮ್ ಆದ್ರೂ ಏನಮ್ಮ ನಿಮ್ದು ಜನಕ್ಕೆ ಸಾಯಿಸೋದೇ ನಿಮ್ ಪ್ರ ಉದ್ದೇಶನ ಏನ್ ಹೇಳಿ ಅಮ್ಮ ನಮ್ಗೆ ಹೇಳಿದ್ರಲ್ಲಿ ಇಲ್ಲ ನೀವ್ ಹೇಳಿದ್ರಿ ಹಿಂಗೆ ಹೇಳಿದ್ರಿ ನಾವು ಎಷ್ಟು ಮಾಡಿದ್ದೀವಿ ನೀವು ಇದನ್ನ ಹೇಳಲಿಲ್ಲ ಅಂತ ಅದನ್ನಾದ್ರೂ ಹೇಳಿ ಮತ್ತೆ ಏನು ಕಷ್ಟ ಏನು ಹೇಳಿದ್ ಮಾಡೋದಿಕ್ಕೆ ಕಷ್ಟ ಏನಮ್ಮ ನಿಮ್ಗೆ ಹೇಳ್ರಿ ದಯವಿಟ್ಟು ತಾವು ಸುಮ್ಮನೆ ನಾನು ಇಲ್ಲಿ ತಮಾಷೆ ಮಾಡಕ್ ಬಂದಿಲ್ಲ ಮತ್ತೆ ಆವಾಗ ಕಷ್ಟ ಹೇಳಿದ್ ಏನಕ್ಕೆ ನಿಮ್ಗೆ ಅರ್ಥನೇ ಆಗೋದು ನನ್ ಏನ್ ನಮಗೇನು ಅರ್ಥ ಆಗಲಿಲ್ಲ ಅದನ್ನಾದ್ರೂ ಅರ್ಥ ಮಾಡಿಸ್ಕೊಂಡ ಏನ್ ಸುಮ್ಮನೆ ದಿನ ಬೆಳಿಗ್ಗೆ ಬರೋದು ಅಟೆಂಡೆನ್ಸ್ ಹಾಕೋದು ಮನೆಗೆ ಹೋಗೋದು ಇದೇ ಕೆಲಸ ನಿಮ್ಮದು ಇಷ್ಟು ರಿಸ್ಕ್ ಇದೆ ಇಲ್ಲಿ ಅಂತ ಹೇಳಿದ್ದೀನಿ ಇದ್ರಲ್ಲಿ ನಿಮ್ಗೆ ಅರ್ಥ ಆಗದೇ ಇರೋ ವಿಷಯ ಏನಮ್ಮ ಮತ್ತ ಯಾಕೆ ಮಾಡ್ಲಿಲ್ಲ ಯಾಕಮ್ಮ ಮಾಡ್ಲಿಲ್ಲ ಹೇಳಿದ ನನಗೆ ನಿಮಗೆ ಲೆಕ್ಕಕ್ಕಿಲ್ಲ ಮತ್ತೆ ಇನ್ನೇನು ಅರ್ಥ ಏನು ಬೇರೆ ಅರ್ಥ ಏನು ಹೇಳಿದ್ ಹೇಳ್ಕೊಳ್ತಾರೆ ಬಿಡು ಅನ್ನೋದೇ ತಾನೇ ಆಟಿಟ್ಯೂಡ್ ನಿಮ್ದು ಎಷ್ಟು ದಿನ ಆಯ್ತು ನಾನು ನಿಮ್ಗೆ ಹೇಳಿ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಹೌದಲ್ವಾ ಯಾಕೆ ಮಾಡಲಿಲ್ಲಮ್ಮ ಯಾಕೆ ಮಾಡಲಿಲ್ಲ ಹೇಳಿ ಅವ್ರು ನಿಮ್ಮ ಮುಂದೆನೆ ಕೂರಿಸಿದ್ನಲ್ಲಮ್ಮ ಇನ್ನೇನ್ ಏನ್ ಕೋಆರ್ಡಿನೇಷನ್ ನಿಮ್ಗೆ ಒಬ್ಬರಿಗೊಬ್ರು ಮಾತಾಡೋದಕ್ಕೆ ನಿಮ್ಗೆ ಈಗೋ ನಾನೇನು ಅವ್ರ ಹತ್ರ ಮಾತಾಡ್ಬೇಕು ಅದಕ್ಕೆ ನಾನೇ ಕರೆಸಿ ಕೂರಿಸಿದ್ನಲ್ಲಮ್ಮ ಇಬ್ಬರಿಗೂ ಎದುರು ಬದ್ರೆ ಕೂರಿಸಿದ್ನ ಇಲ್ವೋ ಬಟ್ ಇನ್ನೇನ್ ಏನ್ ಕೋಆರ್ಡಿನೇಷನ್ ಮಾಡ್ಕೋಬೇಕು ನಿಮ್ ಕೆಲಸ ಇನ್ನೇನು ಏನ್ ಅಮ್ಮ ನಂಗೆ ಅರ್ಥ ಅರ್ಥ ಇಲ್ಲ ಸುಮ್ಮನೆ ದಯವಿಟ್ಟು ಬಾಯ್ಬಿಟ್ಟು ಮಾತಾಡಿ ಇಷ್ಟಿನ ದಿನ ಏನ್ ಮಾಡ್ತಾ ಇದ್ರಿ